ಬಾರೋ ನಿನ್ನ ನಾವು ನೋಯ್ದ ನಿನ್ ಕೂಡ ಕತ್ತಿ ದುಡ್ದಂಗೆ ದುಡ್ಲೆತ್ತೀನಿ ಇಟಂಗಿ ಬಟ್ಟ್ಯಾಗ. ಬಾ, ಒಂದ್ ಸ್ವಲ್ಪನೂ ಅಂತಕರ್ಣ ಇಲ್ಲ ನಮ್ಮ ಮ್ಯಾಗ. ಅವ ಮಾಲಕ್ ನೋಡಿದ್ರೆ ಹಂಗೆ ಹೊಯ್ಕೋತಾನ. ಬಾ ಬಾ ನಿಂದ್ರಿ ಇಲ್ಲಿ, ಇನ್ನೊಂದು 4 ತಿಂಗಳು ಹೆಂಗ್ರೆ ಮಾಡಿ ಹೋಗುನತ್ತ. ತಾರ್ಲೆ ಬಡ ಬಡ ತಾ ನೀನು. ನಾವು ನಡ ಕತ್ತಾಗಿಲ್ಲ, ಕೆಲಸ ಮಾಡೋದು ಗೊತ್ತಿಲ್ಲ. ತಾ ಬಡ ಬಡ ತಾ, ಮಾಲಕ್ ಬಂದಂದ್ರ ಒದರಾಡ್ತಾನ. ಏ ಹೊಡ್ಕೊಂಡೋಗ್ಲೆ. ಹೇ ಇವನು ಅದಕ್ಕೂ ನಾನೇ ಬೆನ್ನ ಹತ್ಬೇಕ. ಆ ಫೋನ್ ಬರ್ಲಾತೈತಿ ನೋಡ, ಮಾಲಕನ್ ಬರ್ಲಾತೈತಿ ನೋಡ.
ನೋಡಲ್ಲಿ ಅಲ್ಲಿ ಬರಾತನ್ಲ ಅವನೇ.
ಹಾ ಹಾ, ನೀನು ಮಾತಾಡ್ದವ?
ಬಾಯಿಗ್ ಬಂದಂಗ ಮಾತಾಡಾನ.
ಹೌದಾ? ತಡಿ ಹೋಗೋಣ ಬಾ, ಅಲ್ಲೇ ಬಾ.
ಏ ಹೋಗ್ಲೇ, ಕತ್ತಿ ಹೊಡ್ಕೊಂಬ ಹೋಗವ.
ಏ
ಇವನೇ ನೋಡ್ರಿ.
ಕತ್ತಿ ನನ್ನ ಮಗನ, ನಿನ್ನವನ ಅವು ಕತ್ತಿ ಬದ್ಲಿ ನೀನ ಒಂದ್ ನಮನಿ ಕತ್ತಿ ಆಗಿದೆ ಯಾಕೋಲೆ?
ನಮಸ್ಕಾರ ರೀ ಮಾಲಕ್ರ. ಯಾಕ್ರಿ
ಸಣ್ಣಾಗಿ ಕಡಿತದನು ಜೀವ.
ಯಾಕ್ರಿ ಹಿಂಗ ಯಾಕೆ ಮಾತಾಡ್ಲತ್ತೀರಿ?
ಮತ್ತೇನು ಅಲೆ, ನಾನು ಹೆಂಡತಿ ಹೋಗಿ ಏನೇನೋ ಕೇಳಿದಿ, ಏನೇನೋ ಮಾಡಿ ಅಂತಲ್ಲ ಯಾಕ?
ನಾ ಏನು ಮಾತಾಡೀನ್ರಿ?
ಹಾ,
ಅದೇ ಹೋಗಿದ್ದೆ, ನೀವು ಇದ್ದಿದ್ದಿಲ್ಲ, ಹೋಗಿ ಬಾಗಲ ತೆಗೆದ ಕಿಶಿಂದ ಪಟ್ನೆ ಕೊಡ್ರಿ ತೊಗೊಂಡ್ ಹೋಗ್ತೀನಿ ಅಂದಿನಿ.
ಏನದು ಮಗನ ಪಗಾರ ತಗೊಳ್ಳೋದು ನಿನ್ನ ಅಕ್ಕಿ ಹತ್ರ ನನ್ನ ಹತ್ರ?
ಪಗಾರ್ರಿ
ಲೇ, ನಿನಗೆ ಎಣೆ ಎಣಿಸಿ ಎಣ್ಣೆ ಎಣಿಸಿ ಕೊಡೋರು ಯಾರು?
ನೀವು
ನಿನ್ನ ಕೈಯಾಗಿಟ್ಟು ಕಳ್ಸೋರು ಯಾರು?
ನೀವು
ಮತ್ತೆ ಅಕ್ಕಿ ಹತ್ರ ಏನಿತ್ತಲ್ಲ ವ್ಯವಹಾರ ನಿಂದು?
ಇಲ್ಲಿ ಕತ್ತಿ ದುಡ್ದಂಗ ದುಡಿಯೋರು ನಾವು, ಮತ್ತೆ ಯಾರಿಗೆ ಕೇಳೋನು?
ಅಂದ್ರೇನು ಅಲೆ? ನಾನು ಕೇಳು ಅಲೆ
ನೀವು ಇದ್ದಿದ್ದಿಲ್ರಿ, ಅದಕ್ಕೆ ಹೋಗಿನಿ ಮನೆಗೆ.
ಮಗನ. ಹಂಗಲ್ಲದು ಪದ್ಧತಿ. ಎಲ್ಲಿ ಹೋಗ್ಯಾರ ದಣ್ಯರ ಅಂತ ಕೇಳ್ಬೇಕು ಮಗನ. ಅವಾಗ ಅಕ್ಕಿ ತೆಗಿತಾಳ, ತೆಗೆದು ಕೊಡ್ತಾಳ.
ಕೇಳಿನಿ ಕೇಳಿನ ಕೇಳಲಾರ್ದ ಹೋಲಕ್ಕ ಏನ ತೀರಾ ನಾನು ಕತ್ತಿನ ಮಾಡ್ರಿ ನೀವು?
ಹಾ, ಏ ಇವಾಗ ಕೇಳ ನಾನು
ಏನೇನು ಕೇಳಿಲ್ಲ, ಬಾಗ್ಲ ತೆಗೇನ ಪಟ್ನೆ ಕೊಡು ಅಂತ ಹೇಳಾನ.
ಏನಲ್ಲಿ ಅದು ಬಾಗ್ಲ ತೆಗೆದಿಂದ ಕೊಡುದು?
ಅದೇ ರೀ ಪಗಾರ ಕೇಳಿನ, ಅದನ್ನ ಬಿಟ್ಟು ಬೇರೆ ಏನು ಕೇಳಿಲ್ಲ.
ಏ ನಿನ್ನವನು ನಾವು ಎಲ್ಲಿವರೆಗೂ ಹೆಣ್ಮಕ್ಳ ಹತ್ರ ವ್ಯವಹಾರ ಇಟ್ಕೊಂಡಿಲ್ಲಲೇ. ನಂದು ಏನಾಗಿತ್ತ ಅಂದ್ರೂ ಎಣ್ಣೆ ಎಣಿಸಿ ಎಣ್ಣೆ ಎಣಿಸಿ ಕೊಡೋದು ನಂದ.
ಹಂಗಿತ್ತಂದ್ರ ಹೌದಪ್ಪ, ಹಂಗಿತ್ತಂದ್ರ ಇಲ್ಲಿ ಮುಂಜಾನೆ ಬರ್ಬೇಕು, ಸಂತಿ ದಿನ ಪಟ್ನೆ ಬಡ ಬಡ ಬಂದ್ ಪಗಾರ ಕೊಡ್ಬೇಕು, ಇಲ್ಲೇ ಬಟ್ಟಿ ಒಳಗೆ ಮನಿಗೆ ಯಾಕೆ ಬಾ ಅನ್ಬೇಕ?
ಮಗನ ನಾ ಏನು ಖಾಲಿ ಇರ್ತೀನಿ ನಾನು? ನಾವು 9 ಮಂದಿ ಮೆಂಬರ್ ಅದೀವಿ. ಮೈಂದರ್ಗೆ ಈರಪ್ಪ ಅಂತ ಅದಾನ, ಶ್ರೀಶೈಲಪ್ಪ ಅಂತ ಅದಾನ, ಎಲ್ಲರನ್ನು ಕುಂದರ್ಸ್ಕೊಂಡು ಅಲ್ಲಿ ಒಂದ್ ಜನ ನಮ್ಮದು ಗೇಮ್ ಅಂತ ಇರ್ತದಲೇ.
ಅಲ್ರಿ ನೀವು ಗೇಮ್ ಆಡ್ಕೋತ ಹೋರಿ, ನೀವು ಅಲ್ಲಿ ಹೋಗಿರತ್ತ ಅನ್ನೋದು ಗೊತ್ತಾಗೇನ ಅವ್ರ ಬಲ್ಲಿ ಹೋಗಿನಿ.
ಹೌದಾ?
ಹಾ ಅಲ್ರಿ ಮಾತಾಡ್ಲಕ್ ನಾರ ಏನ್ ಅಂತದ್ ಮಾತಾಡೀನಿ?
ಹ್ಞೂ,
ಮಾಲಕ್ರ ಅದಾರಿಲ್ಲ ಅಂತ ಕೇಳಿನಿ, ಇಲ್ಲ ಅಂದ್ರು. ಇಲ್ಲ ಮತ್ ಮಾಲಕ್ರ ಇರ್ಲಿಕ್ಕ ಪಟ್ನೆ ಕೊಡ್ರಿ ಅನ್ನಿ.
ಮತ್ತ ಅಲ್ಲಿಗೆ ಬರ್ತೀಯಲ್ಲಲೇ
ಅದೇ ಪಗಾರ ರೀ.
ನೋಡ್ರಿ.
ಅವ್ರ ಏನೇನೋ ತಿಳ್ಕೊಂಡು ಬಾಯಿಗೆ ಬಂದಂಗ ಮಾತಾಡ್ಯಾರ.
ನೀನ್? ನಾವು ನಿಂದು ಏನಾಗೈತೆ? ಅವ ಬಂದಾಗ ಹಲ್ಲು ಕಿಸಿದು ಏನಾರ ಮಾಡಿ ಏನ್ ನೀನು?
ಏ ಏನಂದ್ ಮಾತಾಡ್ತೀರಿ? ನಾ ಹಂಗೆಂದರೆ ಮಾಡ್ತೀರೇನ್ರಿ? ನಿಮ್ಗ್ ಗೊತ್ತಿಲ್ಲ ನನ್ ಬಗ್ಗೆ.
ಹಾ ಹಾ, ಇನ್ ಮ್ಯಾಲೆ ಹೇಳ್ತೀನಿ, ನಾ ಇದ್ದಾಗ ಆಟ ಬರ್ಬೇಕು, ನಾ ಇರ್ಲಾರ್ದಾಗ ಏನಾರ ನಮ್ಮ ಮನಿಗ್ ಬಂದು ನಿನ್ನ ನರನ ತೆಗಿತೀನಿ, ಹುಷಾರಿ.
ಹೋಗ್ರಿ ಹೋಗ್ರಿ, ಇನ್ನೊಂದ್ಸಲ ನಾನು ನೋಡ್ತೀನಿ, ಪಗಾರ ಕೊಡ್ಲಿಕ್ಕಂದ್ರ ಕತ್ತಿನೇ ಬಿಡ್ತೀನಿ.
ಹಾ ಏ 100 ಕತ್ತಿ ತರ್ತೀನಿ ಓ ಮಗ ನಾನ.
ತರಕತ್ತೀರಿ ಹೇಳ್ರಿ.
ಬೇಕಂದ್ರೆ ನೀವು ಆದ್ರೂನು ಮಗನ ಒಬ್ಬನ ಒಬ್ಬನ ಮಾಡ್ತೀನಿ ಕೆಲಸ.
ನನ್ನಂತ ಕತ್ತಿನೂ ಸಿಗಲ್ಲ, ನಾನು ಸಿಗಲ್ಲ ನಿಮಗ.
ಹೋಗೋಲೆ ಕತ್ತಿ ನನ್ನ ಮಗನ.
ಹಾ, ನನ್ನಾಗ ಯಾವ ದುಡಿತ ನಿಂಬಲ್ಲಿ?
ನಡಿ ನಡಿ, ನೀ ಮನಿ ನಡಿ.
ನಾ ಹೇಳ್ತೀನಿ ನೋಡ್ರಿ, ವಾರ ವಾರ ಸರಳ ಪಗಾರ ಕೊಡ್ಬೇಕ ಅಂದ್ರ ದುಡಿಯಾವನ ಇಲ್ಲಿ.
ಹಾ ಹಾ, ನೀ ಎಲ್ಲಾರು ಚೌಕಟ್ಟು ಯಾಸಿ ಬಿಸಿ ಮಾಡಿದೆ ಅಂದ್ರೆ ಪಗಾರನ ಇಲ್ಲ.
ಯಾರ್ರಿ?
ಹಾ
ಹೋಗ್ರಿ ಹೋಗ್ರಿ, ಎಲ್ಲ ಗೊತ್ತದ. 20 ವರ್ಷ ಆಯ್ತು ಇದನ್ನೇ ಮಾಡ್ಲತ್ತನ್ನ.
ಅದ
ಏನ್ ಇದ ವರ್ಷ ಇಟ್ಟಂಗಿ ಬಟ್ಟಿ ಇಟ್ರಿ ಏನೋ, ಎಟ್ ನಾಟಕ ನಡ್ಸಿರಿ?
ಏ ಮಾಲಕಗ ಯಾ ನಮೂನಿ ಬಿರುಸು ಮಾತಾಡ್ತಿಲ್ಲ
ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ ಅವ.
ಹೌದ್ರಿ, ದುಡಿತೇವಿ, ಮಾತಾಡ್ತೇವಿ. ಬನ್ಯಾನ್ ಇಲ್ಲ, ಬನ್ಯಾನ್ ಹರಿದಾವ, ರೊಕ್ಕ ಇಲ್ಲ, ಬನ್ಯಾನ್ ತೊಗೊಳಕ ಪಗಾರಕ್ ಬಂದ್ರ ಯಾ ನಮ್ ಬಾಯಿಗೆ ಬಂದಂಗ ಮಾತಾಡ್ತಾಳ ನೀನ್ ಹೆಂಡ್ತಿ.
ಮತ್ ನೀನು ಪಗಾರ ಕೊಟ್ ಕಳ್ಸ್ಬೇಕಿಲ್ಲ ಅಂದೆ.
ನೀನು ಅಕ್ಕಿನೇ ಇದ್ದಿದ್ದಿ, ಪಗಾರ ಇರ್ಲಾರ್ದ ದುಡಿಯಾಕ ಬಂದ ನೀನು. ಅವ ನೀನು ಮಾತಾಡ್ಸೋ ಸಂಬಂಧ ಬಂದಾನವ. ನಾನು ಪಗಾರ ಕೊಡವನೇ, ಇನ್ನ ಬಟ್ಟಿಗೆ ಬೆಂಕಿ ಹತ್ತಿಲ್ಲ, ಗಿರಾಕಿ ಬರ್ಬೇಕು, ಹೇರ್ಕೊಂಡು ಹೋಗ್ಬೇಕು, ಅವಾಗ ರೊಕ್ಕ ಬರ್ತಾವು, ನೀನು ಪಗಾರ ಕೊಡ್ಬೇಕಾಗತ್ತ. ಏನ್ ಎಣೆ ಅನಿಸಿ ಕೊಡಕ್ ನನ್ನ ಹತ್ರ ಏನ್ರ ಇರ್ತಾವನ್ ಬ್ಯಾರೆ?
ಗಿರಾಕಿ ಬರ್ತಾನ ನಿಂದ್ರಂಗಿಲ್ರಿ ನಾ ಇಲ್ಲಿ.
ಹಾ
ವಾರ ವಾರ ಪಗಾರ ಕೊಟ್ರ ಮಾಡ್ತೀನಿ, ಇಲ್ಲಿಕಂದ್ರ ಹೋಗ್ತಾನ ನೋಡು.
ಹಲೋ, ಲಕ್ಷಗಟ್ಲೆ ಅಡ್ವಾನ್ಸ್ ಕೊಟ್ಟಿವಿ, ಚಂದಾಗಿ ದುಡಿಬೇಕು, ಇಟ್ಟಂಗಿನ ತಯಾರು ಮಾಡ್ಬೇಕು.
ನಾಳೆಗೆ ಕೊಟ್ಟು ಹೋಗ್ತೀನಿ 1 ಲಕ್ಷ ನಿನಗ.
ಹಾ
ನಂದು ಒಂದ ಕತ್ತಿ ಮಾರಿದ್ರೆ 1 ಲಕ್ಷ ರೂಪಾಯಿ ಬರ್ತಾವ.
ನಿನ್ನವನು ಕತ್ತಿ
ಹಾ, ಹಗಾರ ತಿಳಿದ್ರೇನು?
ಎಷ್ಟ್ ಮಾತಾಡ್ತೇವ ಮರ, ಎಷ್ಟ್ ಮಾತಾಡ್ತಿ, ಕೆಲ್ಸ ಮಾಡ.
ಹ್ಮ್
ಹೋಗ್ರಿ ಹೋಗ್ರಿ.
ಮುಂದಾಗೆ ಇದು ಕೇಳ ಬಂದಾನ ಪಗಾರ ರೀ, ಬರ್ರಿ ನೀವು.
ಹಾ, ಬಂದಾರ ಇಲ್ಲಿ, ಪಗಾರ ಕೊಡೋದಿಲ್ಲ, ಬಾಯಿಗೆ ಬಂದಂಗ ಮಾತಾಡ್ತಾರ.
ಮಗನ ನಾನು ಹೆಂಡ್ತಿ ಕರ್ಕೊಂಡು ಹೊಂಟಾಳ ಅಂತ ಬಿಟ್ಟಿನಿ, ಇಲ್ಲ ಏನ ಭಾಳ ಮಾತಾಡವಿದ್ನ್ಯಾ.
ಹಾ, ನಾನು ಕತ್ತಿ ಇಟ್ಟಂಗಿ ತುಂಬ್ಕೊಂಡು ಹೋಗ್ಯಾವ, ಸುಮ್ ಕೂತೀನಿ. ಇಲ್ಲಿಕ ನಾನು ಕತ್ತಿ ಬಿಡಾವ್ನೆ.
ಲೇ ಮಾತಿಗೊಮ್ಮೆ ಕತ್ತಿ ಬಿಡ್ತೀನಿ ಕತ್ತಿ ಬಿಡ್ತೀನಿ ಅಂತೀಯಲ್ಲೇ, ಎದಕ್ ಬಿಡ್ತಿದಿ?
ಹಿಂದ್ ಬಂದ್ ನಿಂದ್ರಿ, ಗೊತ್ತಾಕೈತಿ ಎದಕ್ ಬಿಡ್ತಿ ಎದಕ್ ಬಿಡ್ತಿ ಅಂತ. ಕೆಲ್ಸ ಸೂಟಿ ಮಾಡಿ ಮೈಸಲಾಕ್ ಬಿಡ್ತೀನಿ.
ಇವನ್ ಜೋಡಿ ಏನ್ ಮಾತು? ನಾ ಇನ್ನ ಅಲ್ಲಿ ಮೆಂಬರ್ ಕರ್ಯಾಕತ್ಯಾರ, ಮೀಟಿಂಗ್ ಐತೆ, ನಡಿ ನಡಿ ಬರ್ತೀನಿ.
ನಿಂದ ಚಂತನ ಮೀಟಿಂಗ್ಗೆ, ನೀ ಮೀಟಿಂಗ್ ಹೋಗ್ಲಿಲ್ಲ ಅಂದ್ರ
ಓಹೋ ಮಾಲಕ್ರ, ಸಂಜೆಕ್ ಮನ್ಯಾಗ ಇರ್ತೀರಿಲ್ಲ?
ಎದಕ್ ಓಲೆ?
ಇಲ್ಲ, ನೀವ್ ಇರ್ಲಿಕ್ಕಂದ್ರೆ ಇನ್ನೊಂದು ತಾಸ್ ಬಂದ್ ಹೋಗ್ಬೇಕಂದಿದ್ ನೋಡ್ರಿ ಹೊತ್ ಮನಿಗೆ.
ರೀ ನೋಡ್ರಿ ಏನ್ ಮಾತಾಡ್ತಾನವ.
ಏ ಮಗನ ಏನ್ ಓಲೆ ತಾಸುಗಟ್ಲೆ ಮನಿಗ್ ಬರ್ತೀನಿ ಅಂತೀಯಲ್ಲ, ಎದಕ್ ಓಲೆ? ಯಾಕೆ ಹೆಂಗ್ ಕಾಣುತ್ತಲೆ?
ಏನಿಲ್ರಿ, ನಿನ್ನೆ ಪೂರಾ ಕೊಟ್ಟಿಲ್ಲ ಅವ್ರ, ಇನ್ನೊಂದ್ ಅರ್ಧ ಉಳ್ದದ, ಇವತ್ ಬಂದ್ ಇಸ್ಕೊಂಡ್ ಹೋಗ್ತೀನ್ರಿ.
ಏನ್ ಓಲೆ ಅರ್ಧ ಕೊಟ್ಟಾರ ಅರ್ಧ ಬಿಟ್ಟಾರ ಅಂದ್ರೆ ಏನದ್ರ ಅರ್ಥ?
ಏ ಬಾಳ ತಪ್ಪು ತಿಳ್ಕೊತೀರಪ್ಪ ನೀವು. ನಿನ್ನೆ ನೀವ್ ಇಲ್ಲ ಟೈಮ್ದಾಗ ಬಂದ್ ಇಸ್ಕೊಂಡ್ ಹೋಗಿಲ್ರಿ, 500 ಕೊಟ್ಟಾರಿ, ಇನ್ನ 600 ಅಲ್ಲೇ ಉಳ್ದಾವ್ರಿ. ನೀವ್ ಇರ್ಲಿಕ್ಕಂದ್ರು ನೀವು ಬಂದ್ ಇಸ್ಕೊಂಡ್ ಹೋಗ್ತೀನಿ, ಇನ್ನೊಂದ್ ತಾಸ್ ಬಿಟ್ಟು ಬರ್ತೀನಿ ಅಂತ ಹೇಳ್ದೆ.
ಒಳಗಿಂದೊಳಗ ಇವ ಕತ್ತಿ ಮಾಡ್ದಂಗ ಮಾಡ್ತಾನ. 500 ಕೊಟ್ಟಿಯಲ್ಲ ಶಾಣೆಕ್ಯ.
ಅಯ್ಯೋ ಮನ್ಯಾಗ ಬಂದು ಕೆಟ್ಟ ಜೀವ ತಿನ್ನಾತ್ರಿ. ಇಲ್ಲೋ ಹೋಗೋ ಮರ ಅಂದ್ರುನು ಮನ್ಯಾಗ ಬಂದ್ ಕೂತ್ಬಿಟ್ಟ, ಕೊಡು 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 ಅಂತ. ಅದಕ್ಕೆ ಕೊಟ್ ಕಳ್ಸಿದ್ನಿ 500 ರೂಪಾಯಿ.
ಜೀವ ತಿನ್ನೋದಕ್ಕೂ ಕೊಟ್ಟಿದಿ. ಆ ತಗ. ಏ ನಾ ಇದ್ದಾಗ ಬಂದು 600 ರೂಪಾಯಿ ತಗೊಂಡೋಗು.
ಆಯ್ತಲ್ರಿ, ಹೋಗ್ರಿ.
ಅವ ನಮ್ಗ ಹೋಗ್ರಿ ಹೋಗ್ರಿ ಅಂತಾನವ.
ಬಾರ್ಲೆ ತಮ್ಮ, ಹಿಂಗಾದ್ರ ಗಾಂವ್ ಆಗಲ್ಲ ಬಾ ನೀದ. ಒಂದು ಪ್ಲಾನ್ ಹೇಳ್ತೀನಿ ನಿನಗ, ಹಂಗೆ ಮಾಡೋಣ. ಹೇಳಿ ಕೈ ತಕ್ಕೋ. ಬಸ್ಸು ಅತ್ತೆ ಕಡೆ ಹೋದ್ವು,
ಹಾ ಕಾಕ. ಕತ್ತಿ ಜಿಗಾಡ್ಕಂತ ಹೊಲ್ದಾಗ ಹೋದ್ವು ಆ ಕಡೆ.
ಈ ಕಡೆ ಮೈಲಾಕ.
ಹಾ, ಮಯಾಕ್ ಹೋಗ್ಯಾವ ಆ ಕಡೆ.
ಒಂದ್ ಕೆಲ್ಸ ಮಾಡು ನೀನು.
ಏನ್ ಕಾಕ?
ಮಾಲಕನ ಕೂಡ ಒದರಾಡಿ ಅಂತೂ ಸಾಕಾಯ್ತ.
ಹಾ.
ಅವ ಅಂತೂ ಟೈಮ್ ಸರಿ ಪಗಾರ ಕೊಡಂಗಿಲ್ಲ, ಬರೀ ಅಡ್ವಾನ್ಸ್ ಕೊಟ್ಟಿದ್ದ ಹೇಳ್ಕೊತ ಕುಂದಿರ್ತಾನವ.
ಕೊಡಂಗಿಲ್ಲ ಅವ. ಹಾ, ಕೊಡಲ್ಲ.
ಕತ್ತಿ ಅಲ್ಲೇ ಇರೋಲ್ಯಾಕವ್, ಸಂಜೆ ತನ ಹಾಕುರ್ನೇನ್ ಈ ಕಡೆ ತರಬೇಡ.
ಹ್ಮ್. ಬ್ಯಾಡ ಬ್ಯಾಡ, ಅಲ್ಲೇ ಇರ್ಲಿ ಅವು.
10 ಮನಿಗೆ ಮನ್ಯಾಗ ಚಿಮನ ಚಿಡುನು, ರಾತ್ರಿ ಕತ್ತಿ ಹೊಡ್ಕೊಂಡು ಎಸ್ಕೇಪೆ.
ಹ್ಮ್. ಆಯ್ತು, ಜಿಗಿದ್ ಬಿಡಮ್ ನಡಿ ಆ ಕಡೆ.
ಕುಂದ್ರಿ ಇಲ್ಲೇ ಅವ.
ಅವು ಇಲ್ಲೇ ಕೂರ್ಲಿ ಸಾವ್ಕಾರ.
ಹಾ, ಏನತ್ತಾನ ಅಲ್ಲಿ ಅನಸ್ಕೊಂಡ್ ಸುಮ್ ನಾವು ಕುಂಡ್ರುನು ಇಟಂಗಿ ಎತ್ತದಂತೂ ಆಗೇತಿ.
ಹಾ ಹಾ ಹಾ. ಸರಿ ಕಾಕ.
ಹಾ ಬಾ.
ಆಯ್ತು. ಆಯ್ತು ಕಾಕ.
ನೋಡು.
ನಡ್ರಿ ನಡ್ರಿ, ಹಿಂದಿಗಡೆ ನೋಡಾಕತ್ರಿ. ಬರೇ ನೋಡುದೇ ನೋಡುದು, ನೋಡುದು ನೋಡುದು, ಎಣ್ಸುದು ಎಣ್ಸುದು.
ಹೌದಲೇ, ಕಾಳಜಿ ಇರ್ಬೇಕು. ನಿನಗಂತೂ ಇಲ್ಲ, ನನಗೂ ಇಲ್ಲ. ನಾ ದುಡಿದ ನಿಮ್ಮ ಸಂಬಂಧ.
ಆದ್ರೂ ನೀವು ಬಾಳ ತಪ್ಪ ಮಾಡ್ತಿರ್ತೋರಿ.
ಏನ್ ತಪ್ಪು ಮಾಡಿನ್ಲೆ?
ಅಲ್ರಿ, ಪಾಪ ಅವ್ರ ದುಡ್ಯಾಕತ್ ಬಂದಿರ್ತಾರ, ನಸಿಕ್ನಾಗ ಹೇಳ್ತಾವು ಪಾಪ ಕತ್ತಿನ್ ತೊಗೊಂಡ್ ಅಷ್ಟೆಲ್ಲಾ ದುಡಿತಾವು. ಅಲ್ಲ, ಇದ್ದವ್ರ ನೀವೇ ಹಿಂಗ್ ಮಾಡದ್ರ ಪಾಪ ಅವ್ರ ಏನ್ ತಿನ್ಬೇಕ್ರಿ ಹೊಟ್ಟೆಗಿ?
ಅಲ್ಲ ಚನ್ನಿ, ಏನು ಒಲೆ ನನಗ್ ಬುದ್ಧಿ ಹೇಳಂಗ ಅದೇನು?
ಹೌದು.
ದಂಧ ಮಾಡವ್ ನಾನು, ಎಣ್ಣೆ ಎಣಿಸ್ಕೊಡವ್ ನಾನು, ಯಾವಾಗ ಹೆಂಗ್ ಮಾಡಿಸ್ಬೇಕು, ಯಾರಿಗ್ ಕೊಡ್ಬೇಕು, ಏನ್ ಅನ್ನೋದು ಗೊತ್ತಿಲ್ಲ ಏನ್ ನನಗ?
ಹೌದಯ್ಯಪ್ಪ, ಎಲ್ಲಾ ನೀನೇ ಮಾಡವ. ಅದ್ರ ತಪ್ಪಿದ್ದಲ್ ನಾ ಹೇಳಕಿನೇ.
ಹಾ, ಹೇಳ್ತಿದಿ ಹೇಳ್ತಿದಿ.
ಸೀದಾ ವರ ವರ ಅವ್ರ ಪಗಾರ್ ಕೊಡ್ರಿ, ಇಲ್ಲಂದ್ರ ಅವ್ರ ಬಂದ್ ನನಗ್ ಗಂಟ್ ಬೀಳ್ತಾರ.
ಎದಕ್ ಒಲೆ?
ಅದೇ ಪಗಾರ್ ಕೊಡ್ರಿ ಪಗಾರ್ ಕೊಡ್ರಿ ಅಂತ.
ಹಾ, ಹುಚ್ಚು ನನ್ನ ಮಕ್ಳು ಅವರು ಹೆಣ್ಗಳ್ನವ್ರ ಕಾಣುತ್ತ. ನನಗ್ ಒಂದಿನ ಕೇಳುದಿಲ್ಲ ಎಲ್ಲ.
ನಿಮ್ ಮನ್ಯಾಗ ಇದ್ದಕ್ರಿ ಎಲ್ಲ ಕೇಳ್ಬೇಕ.
ಹಾ ಹಾ, ಇರ್ಲಿ ಹೇಳ. ಮ್ಯಾಲ ನಿನ್ ಕೈಯಾಗ ಇಡ್ತೀನಿ, ನೀನ ಕೊಡಕಂತ ಎಲ್ಲರಿಗಿ. ಎಣ್ಣೆ ಅಣಿಸಿ ಎಣ್ಣೆ ಅಣಿಸಿ.
ಕೊಡ್ಬೇಕ್ರಿ, ಕೊಟ್ಟಿಲ್ಲ ಅಂದ್ರ ಓಡ್ ಹೊಕ್ಕಾರ ಅವ್ರು, ನಮ್ ದಂದ ನಿಲ್ತೈತಿ.
ಯಾರು ಓಡಿ ಹೋಗ್ತಾರನ ಅವ್ರು? ಬಾಂಡ್ ಬಾಂಡ್ ಮಾಡಿಸಿ ಕರ್ಕೊಂಡು ಬಂದಿರ್ತೀನಿ ನಾ. ಅಲ್ಲ ನೀನ ಏನ್ ಲೇ, ನಿನ್ನ ಕಣ್ಣಿಗೆ ನಾ ತೆಳ್ಳಗ ಈಟಾದಿನಂತೇನು ಹಿಂಗ್ ಮಾತಾಡಕತ್ತಿ ಏನ? ಏ ಎಷ್ಟೋ ಬಟ್ಟೆಗಳು ಹಂಗ ಹಂಗ ಬಿಟ್ಟು ಬಂದಿನ. ಏ ಎಲ್ಲಿದ್ದೀರಿ ಒಲೆ? ಬಂದ್ರೇನು? ಬರ್ರಿ ಬರ್ರಿ.
ನಮಸ್ಕಾರ ರೀ ಮಾಲಕ್ರ. ಹೇಳ್ರಿ.
ಹಾ ಹಾ, ಬರ್ರಿ ಬರ್ರಿ. ಇವತ್ತು ಇಟ್ಟಂಗೆ ಎಷ್ಟು ಎತ್ತೀರಿ?
ಕತ್ತಿಗೆ ಗೊತ್ತ್ರಿ.
ಮತ್ ನೀನು?
ಅಲ್ಲ, ನಾ ಬರೀ ಹಾಕಿನ್ರಿ. ಅಲ್ಲಿ ಹೋಗಿ ಬಟ್ಕರ್ನ ಕೇಳ್ರಿ, ಹೇಳ್ತಾನ ಲೆಕ್ಕ.
ಅಲ್ಲ ಏನು ಒಲೆ, ಬೇರೆ ಹಾಕೋದು ಆಟ ಕೆಲಸ ನಿಂದು?
ಇಲ್ರಿ, ಲೆಕ್ಕ ಹೇಳಣ, ಇಟ್ಟಂಗ ಅಟ್ಟಂಗ ಅಂತ ಮಾತಾಡ್ತೀರಿ. ಹೋಗಿ ಬಟ್ಕರ್ನ ಕೇಳ್ರಿ, ಹೇಳ್ತಾನ.
ಹಾ, ಏ ನೀನ ಎಣ್ಣೆ ಅನಿಸಿ ಕತ್ತಿ ಮೇಲೆ ಏರ್ಬೇಕ್ಲೇ.
ನಾ ಅನ್ಸಿದ್ ನಿಮ್ಗ ಕರೆ ಅನ್ಸಂಗಿಲ್ಲಲ್ಲ.
ನಾನು ಸಣ್ಣ ಕತ್ತಿ, ನೀ ಒಂದ್ ದೊಡ್ಡ ಕತ್ತಿ, ಒಳೆ ಗಂಟು ಬಿದ್ದೀರಿ ನನಗ.
ಹಾ ಹೌದ್ ಹೇಳ್ರಿ. ಕತ್ತಿಗಳು ಕೂಡ ದುಡಿತೀವಂದ್ರಿ ನಮ್ಮನ್ನು ಕತ್ತಿ ಮಾಡ್ರಿ ಏನ್ ನೀವು?
ಹೇಳಿ ಮಾತಾಡ.
ಕತ್ತಿ ಕತ್ತಿ ಅನ್ಬೇಡ್ರಿ ಸಾವ್ಕಾರ, ಕತ್ತಿ ಕೈ ಲತ್ತಿ ಕೊಡಿಸ್ತೀನಿ ನೋಡ್ರಿ.
ಲೇ, ಕತ್ತಿ ಬಗ್ಗೆ ನನ್ಗ ಹೇಳ್ತೀರೇನು? ಕತ್ತಿ ತಂದು ಕೊಡಿಸ್ತವನು ನಾನ, ನಿಮ್ಮನ್ ತಂದು ಇಟ್ಟವನು ನಾನ, ಮತ್ತೆ ನನ್ಗ ಕತ್ತಿ ಕಡೆಯಿಂದ ಲತ್ತಿ ಹಾಕಿಸ್ತೀನಿ ಅಂತೀರಿ ಅಲ್ಲ ನಿಮ್ಮ.
ಓ ಮಾಲಕ್ರ, ನಮ್ಮ ಕತ್ತಿಗಳ ಬಗ್ಗೆ ಮಾತಾಡ್ಬೇಡ್ರೆ.
ಹ್ಮ್.
ನಿಮ್ಮ ಕತ್ತಿನೇ ನಿಮ್ ಮಾತು ಕೇಳಂಗಿಲ್ಲ, ನಮ್ಮ ಕತ್ತಿ ಬಗ್ಗೆ ಏನ್ ಮಾತಾಡ್ತೀರಿ ನೀವು?
ರೀ ನೋಡ್ರಿ, ನೀವೇ ಚಂದಾಗೆ ಪಗಾರ ಕೊಟ್ಟಿದ್ರ ಅವ್ರು ನಮ್ಗೆ ಹಿಂಗೆಲ್ಲ ಮಾತಾಡ್ತಿದ್ರನ್ರಿ? ಎಷ್ಟ್ ರೆಸ್ಪೆಕ್ಟ್ ಕೊಡೋರು. ನನಗ್ ಕತ್ತಿ ಅನ್ಸದ್ರಿ ಇವತ್ ನೀವು.
ಯಾರ?
ಅವ ಏನಂದ್ ಮತ್ತೆ?
ಅವ ಆ ಕಡೆ ಕತ್ತಿಗೆ ಅಂದಾನ ಅಲ್ಲ, ನಿನಗೆ ಯಾಕಂತಾನ?
ಅಲ್ಲೊಬ್ಬಕಿನ್ ಇಟ್ಕೊಂಡೆ ನೀ?
ಯಾರು?
ಆ ಕಡೆ ಕತ್ತಿ ಯಾವ್ದ?
ನಿಂದ ನನಗ ರಗಡ ಆಗಿ ಕುಂತದ, ಇನ್ನೊಂದ್ ಎಲ್ಲಿ ಹುಡುಕಾಡ್ಲಿ? ಸುಮ್ಮರು ಇರುಲೇ ಅಪ್ಪ. ಆತಾಳು, ನಿನ್ ಮ್ಯಾಲೆ ವಾರಗಟ್ಲೆ ಪಗಾರ ಕೊಡ್ತೀನಿ. ಆಕಿನ ಹತ್ರ ಹೋಗ್ಬ್ಯಾಡ್ರಿ ಕೇಳಾಕ, ನನ್ನ ಹತ್ರ ಬರ್ರಿ. ಬಂದ ಕೂಡಲೇ ತೆಗಿರಿ ತೆಗಿರಿ ಬಾಕ್ಲ ಅನ್ಬ್ಯಾಡ್ರಿ. ಏನ್ ಹೇಳಿದೆ? ಏ ಮರಿಕಾತಿ, ನಿನಗೂ ಅದ ಹೇಳೋದು.
ಹಾ ಸಾವ್ಕಾರ.
ನಾನು ನಡ್ರಿನ.
ಹಾ ರೀ, ನಮಗೂ ನಿಮ್ಮ ಮಾತಿನ ಮ್ಯಾಗ ನಂಬಿಕೆ ಅದ. ಮಾಲಕರ ಚಲೋ ಅದಿರತ್ ನಾವು ನಂಬೇವಿ. ಅಕಸ್ಮಾತ್ ನೀವು ಮನ್ಯಾಗ ಇರ್ಲಿಕ್ಕಂದ್ರ ಮಾಲಕ್ತಿಗೆ ಗಂಟು ಬೀಳಾವ್ ನೋಡೋಣ.
ನಾವ್ ಇರ್ಲಿಲ್ಲ ಅಂದ್ರೆ ಮಾಲಾಕ್ತಿ ಹತ್ರ ಹೋಗ್ತೀರಿ. ಇನ್ನು ನಾ ಮಾಲಾಕ್ತಿ ಬಿಟ್ಟ ಹೋಗಂಗಿಲ್ಲಲ್ಲ, ಹೌದಲ್ಲ?
ಹ್ಮ್
ಆಕಿಗೆ ಆಟ ಸಾಕು, ಮನ್ಯಾಗ ಇದ್ರು ಸಾಕು.
ಹ್ಮ್ ಸಾಕು.
ಹ್ಮ್.
ಆಯ್ತಾಳ್ರಿ, ಸುಮ್ಮನ ಚಿಡ್ಬೇಕ್ ಅಂದಿದ್ದೇವ, ಕ್ಯಾನ್ಸಲ್ ಮಾಡ್ದೇವ್ರಿ.
ಹಾ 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 ಮುಂದ ಲೈಟಾ?
ಲೈಟ್ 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 ಹಚ್ತೇವ್, ಲೈಟ್ ಒಳಗ. ಹಾ ನಡೀರಿ, ಕತ್ತಿ ಹೊಡ್ಕೊಂಬರ ನಡೇವ್.
ಆತ್ ನಡ್ರಿ, ಚಂದ ಕೆಲಸ ಮಾಡ್ರಿ.